ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರಗಳು. Welcome to my channel. Bigg Boss Kannada ಎಪಿಸೋಡ್ನಲ್ಲಿ ಟಾಸ್ಕ್ನ ಉಸ್ತುವಾರಿಗಳಿಯಾದ ಅಶ್ವಿನಿ ಗೌಡ ಮತ್ತು ಗಿಲ್ಲಿ ನಟ ಮಧ್ಯೆ ಜೋರು ಜಗಳ ನಡೆದಿತ್ತು. ಇಬ್ಬರ ಏಕವಚನದಲ್ಲಿ ಮಾತನಾಡಿಕೊಂಡಿದ್ದರು. ಜಗಳ ನಂತರ ಅಶ್ವಿನಿ ಗೌಡ ಗಿಲ್ಲಿ ವಿರುದ್ಧ ತೇಜೋವಧೆ ಆರೋಪ ಮಾಡಿ ಕಣ್ಣೀರಿಟ್ಟಿದ್ದಾರೆ. ಹೌದು ವೀಕ್ಷಕರೇ, ಏನೆಲ್ಲ ಆಗಿದೆ ಅನ್ನೋಕ್ಕೂ ಮುಂಚೆ ನಮ್ಮ ವಿಡಿಯೋವನ್ನು ತಪ್ಪದೇ ಲೈಕ್ ಕೊಟ್ಟು ಶೇರ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಿನನಿತ್ಯದ ಬಿಗ್ ಬಾಸ್ ಅಪ್ಡೇಟ್ಗಾಗಿ ಈ ಕೂಡಲೇ ಪಕ್ಕದಲ್ಲಿರುವ ಬೆಲ್ಲೈಕನ್ ಒತ್ತಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ಇಂದಿನ ಎಪಿಸೋಡ್ನಲ್ಲಿ ಕ್ಯಾಪ್ಟನ್ ರಘು ಮತ್ತು ಅಶ್ವಿನಿ ಗೌಡ ಮಧ್ಯೆ ಟಾಕ್ ವಾರ್ ಆಗಿದೆ. ವಿಪರ್ಯಾಸ ಅಂತಂದರೆ ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟ ದಿನವೇ ರಘು ಹಾಗೂ ಅಶ್ವಿನಿ ಗೌಡ ನಡುವೆ ಮಾತಿನ ಚಕಮಕಿ ನಡೆದಿತ್ತು. ಇದೀಗ ಅಂಥದ್ದೇ ಮತ್ತೊಂದು ಘಟನೆ ದೊಡ್ಮನೆ ಸಾಕ್ಷಿಯಾಗಿದೆ. ಕ್ಯಾಪ್ಟನ್ ರಘು ಹಾಗೂ ಅಶ್ವಿನಿ ಗೌಡ ಮಧ್ಯೆ ವಾಕ್ಸಮರ ಜರುಗಿದೆ. ಅಷ್ಟಕ್ಕೂ ಆಗಿದ್ದೇನು? ಅಶ್ವಿನಿ ಗೌಡ ಮನೆಗೆಲಸ ಮಾಡಿರಲಿಲ್ಲ. ಕಾರಣ ಕ್ಯಾಪ್ಟನ್ ರಘು ಎಲ್ಲಪ್ಪ ಅಶ್ವಿನಿ ಅವರು ಕ್ಲೀನ್ ಮಾಡೋಕೆ ಹೇಳಿ ಎಂದು ಕೇಳಿದಾಗ ನನಗೆ ಹತ್ತು ನಿಮಿಷ ರೆಸ್ಟ್ ಬೇಕು, ಬೆನ್ನು ನೋವು ಆಗ್ತಿದೆ, ಕೆಲಸ ಮಾಡ್ತೀನಿ ಎಂದಿದ್ದಾರೆ ಅಶ್ವಿನಿ ಗೌಡ. ಇದಕ್ಕೆ ಹತ್ತು ನಿಮಿಷದಲ್ಲಿ ಬ್ಯಾಕ್ ಪೇನ್ ಹೋಗುತ್ತಾ, ನೆಟ್ಟಾಗಿ ಕೆಲಸಗಳನ್ನ ಮಾಡೋಕೆ ಆಗಲ್ಲ, ಮಾತಾಡೋದು ಮಾತ್ರ ಹೀಗೆ ಎಂದು ರಘು ಬೇಸರ ವ್ಯಕ್ತಪಡಿಸಿದ್ದಾರೆ. ಇದೇ ವೇಳೆ ರೊಚ್ಚಿಗೆದ್ದ ಅಶ್ವಿನಿ ಗೌಡ ಮಾಡಲ್ಲ ಹೋಗ್ರಿ ಎಂದು ರೇಗಿದ್ದಾರೆ. ಇದರಿಂದ ಸಿಟ್ಟಾದ ರಘು ಮಾಡ್ಕೋಬೇಡ ಹೋಗು ಎಂದು ಹೇಳಿ ತಿರುಗೇಟು ಕೊಟ್ಟಿದ್ದಾರೆ. ಇದಕ್ಕೆ ಹೋಗು ಹೋಗಿ ಅಂತೆಲ್ಲ ಮಾತಾಡೋ ಅಧಿಕಾರ ನಿಮಗಿಲ್ಲ ಎಂದು ಅಶ್ವಿನಿ ಗೌಡ ಕೈ ತೋರಿಸಿದ್ದಕ್ಕೆ ಕೈ ತೋರಿಸಬೇಡಿ, ಎತ್ತು ಕೈ ಎಂದು ಸಿಟ್ಟಾಗಿದ್ದಾರೆ ರಘು. ನಿನ್ನ ಯಾರು ಏಕವಚನದಲ್ಲಿ ಮಾತಾಡೋಕೆ ಅಂತ ಅಶ್ವಿನಿ ಕಿರುಚಾಡಿದಾಗ ಕೈ ಯಾಕೆ ತೋರಿಸ್ತಾ ಇದ್ದೀಯಾ, ನಾನು ಎಷ್ಟು ಅಂತ ಮರ್ಯಾದೆ ಕೊಡ್ಲಿ ಅಂತ ರಘು ಗುಡುಗಿದ್ದೇ ತಡ ಯಾವನೋ ನೀನು ಲೇ ಅಂತ ಅಶ್ವಿನಿ ಕೂಗಾಡಿದ್ದಕ್ಕೆ ಹೋಗೆ ಎಂದಿದ್ದಾರೆ ರಘು. ಬೇಸರಗೊಂಡ ಅಶ್ವಿನಿ ಕಳಿಸಿ ಬಿಗ್ ಬಾಸ್ ಈಗಲೇ ನನ್ನನ್ನು ಆಚೆ, ನಾನು ಇಲ್ಲಿ ಇರಲ್ಲ ಅಂತ ಕಣ್ಣೀರಿಟ್ಟು ಮುಖ್ಯದ್ವಾರದ ಬಳಿ ಹೋಗಿ ಐ ಡ್ರಾಮಾವನ್ನು ಕ್ರಿಯೇಟ್ ಮಾಡಿಬಿಟ್ಟಿದ್ದಾರೆ. ವೀಕ್ಷಕರೇ, ಇದರ ಬಗ್ಗೆ ನಿಮ್ಮ ಅನಿಸಿಕೆ, ಯಾರದು ತಪ್ಪು ಯಾರದು ಸರಿ ಎಂದು ಹೇಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.